Praise Lord. ದೇವರ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ನಾವು ಇವತ್ತು ಧ್ಯಾನಿಸಿಕೊಳ್ಳುತ್ತಿರುವಂಥ ವಾಕ್ಯ, ನಿಮ್ಮ ದೇವರಾದ ಯೆಹೋವನು ವಾಗ್ದಾನ ಮಾಡಿದಂತೆ ನಿಮ್ಮನ್ನು ಅಭಿವೃದ್ಧಿಪಡಿಸುವನು. ನೀವು ಅನೇಕ ಜನಗಳಿಗೆ ಸಾಲ ಕೊಡುವಿರೆ ಹೊರತು ಅವರಿಂದ ಸಾಲ ತೆಗೆದುಕೊಳ್ಳುವುದಿಲ್ಲ. ಅನೇಕ ಜನಾಂಗಗಳ ಮೇಲೆ ದೊರೆತನ ಮಾಡುವಿರೆ ಹೊರತು ಅವರು ನಿಮ್ಮ ಮೇಲೆ ದೊರೆತನ ಮಾಡುವುದಿಲ್ಲ. ಧರ್ಮಪದೇಶಕಾಂಡ ಹದಿನೈದನೇ ಅಧ್ಯಾಯ ಆರನೇ ವಾಕ್ಯ. ಈ ವಾಕ್ಯ ಹೇಳ್ತಾ ಇದೆ, ನಿಮ್ಮ ದೇವರಾದ ಯೆಹೋವನು ವಾಗ್ದಾನ ಮಾಡಿದಂತೆ ನಿಮ್ಮನ್ನು ಅಭಿವೃದ್ಧಿಪಡಿಸುವನು. ನಮ್ಮನ್ನು ಯಾರು ಅಭಿವೃದ್ಧಿಪಡಿಸ್ತಾರಂತೆ? ದೇವರು ಮಾತ್ರ ನಮ್ಮನ್ನು ಅಭಿವೃದ್ಧಿಪಡಿಸೋದಕ್ಕೆ ಸಾಧ್ಯ. ನಮ್ಮ ತಲಾಂತುಗಳು, ನಮ್ಮ ವಿದ್ಯೆಯು, ನಮ್ಮ ಬುದ್ಧಿ, ನಮ್ಮ ಜ್ಞಾನ, ನಮ್ಮ ವಿವೇಕ, ನಮ್ಮ ಎಜುಕೇಷನ್ ಇದ್ಯಾವುದು ನಮ್ಮನ್ನು ಅಭಿವೃದ್ಧಿಪಡಿಸೋದಕ್ಕೆ ಸಾಧ್ಯ ಇಲ್ಲ. ಸೊ ದೇವರಿಂದ ಮಾತ್ರ ಸಾಧ್ಯ ನಮ್ಮನ್ನು ಅಭಿವೃದ್ಧಿಪಡಿಸುವುದಕ್ಕೆ ಮೊದಲನೇದಾಗಿ. ಯಾಕಂದರೆ ಯಾಕೋಬನು ಒಂದೇ ಒಂದು ಕೋಲ್ ತೆಗೆದುಕೊಂಡು ಬರ್ತಾರೆ, ಆದರೆ ಅವರು ಅಲ್ಲಿಂದ ಹೊರಡುವಾಗ ಎರಡು ಪಾಳ್ಯಕ್ಕೆ ಒಡೆಯನಾಗಿ ಹೋಗ್ತಾರೆ, ಆಶೀರ್ವಾದ ಆಶೀರ್ವಾದವಾಗಿ ಮಾರ್ಪಡ್ತಾರೆ. ಕಾರಣ ಏನಂದರೆ ದೇವರು ಅವರನ್ನು ಅಭಿವೃದ್ಧಿಪಡಿಸಿದ್ರಿಂದ. ಸೊ ಎರಡನೇದಾಗಿ ಹೇಳ್ತಾರೆ, ನೀವು ಅನೇಕ ಜನಗಳಿಗೆ ಸಾಲ ಕೊಡುವಿರೆ ಹೊರತು ಅವರಿಂದ ಸಾಲ ತೆಗೆದುಕೊಳ್ಳುವುದಿಲ್ಲ. ನೀವೇನು ಮಾಡ್ತೀರಾ? ಅನೇಕ ಜನಗಳಿಗೆ ಸಾಲ ಕೊಡ್ತೀರಾ, ಸಾಲ ತೆಗೆದುಕೊಳ್ಳುವುದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಸಾಲ ಮಾಡೋಕ್ಕಿಂತ ಮುಂಚೆ ಈ ವಾಕ್ಯವನ್ನು ಗಮನಿಸಬೇಕು. ಲೋಕ ಜನಗಳು ಗೊತ್ತಿಲ್ಲ, ಅದಕ್ಕೋಸ್ಕರ ಸಾಲ ಮಾಡ್ತಾರೆ. ಸೊ ನಮಗೆ ಚೆನ್ನಾಗಿ ಗೊತ್ತಿದೆ ಸಾಲ ಮಾಡಬಾರ್ದು ಅಂತ. ಸೊ ಎಷ್ಟು ಜನ ಹೇಳ್ತಾರೆ, ಮದುವೆ ಬಂದರೆ ಸಾಲ ಮಾಡಿ ಮದುವೆ ಮಾಡ್ಕೊಂಬಿಡಿ, ಕಷ್ಟ ಆಗ್ಬಿಡುತ್ತೆ ಅಂತ ಹೇಳ್ತಾರೆ, ಲೋಕದ ಜನಗಳು ಹೇಳ್ತಾರೆ. ಸೊ ಅವರ ಮಾತನ್ನು ಕೇಳಬೇಡಿ, ಯಾಕಂದರೆ ನಮಗೆ ಯೆಹೋವ ಹೀರೆ ಇದ್ದಾರೆ, ಅಗತ್ಯಗಳನ್ನು ಪೂರೈಸುವ ದೇವರಿದ್ದಾರೆ. ಸೊ ಯಾಕೆ ಯೋಚನೆ ಮಾಡ್ತೀರಾ? ನಿಮಗೆ ಎಲ್ಲವನ್ನು ಒದಗಿಸಿದ ದೇವರಿಗೆ ಮದುವೆಗೆ ಹಣ ಸಹಾಯ ಮಾಡ್ಬೇಕನ್ನೋದು ಗೊತ್ತಿಲ್ವಾ? ಗೊತ್ತಿದೆ, ಬಟ್ ಬ್ಯಾಂಕಲ್ಲಿ ಲೋನ್ ತಗೊಳ್ಳೋದು ಅಥವಾ ಬೇರೆಯವ್ರ ಹತ್ರ ಬಡ್ಡಿಗೆ ಸಾಲ ತಗೊಳ್ಳೋದು, ಈ ಥರ ಮಾಡುವುದರಿಂದ ನಾವು ದೇವರನ್ನು ಏನು ಮಾಡ್ತೀವಿ, ದೂರ ಇಟ್ಟಂಗಾಗುತ್ತೆ. ಹೆಂಗಂದರೆ ದೇವರ ಕೈಯಲ್ಲಿ ಆಗುತ್ತೋ ಇಲ್ವೋ ನಮಗೆ ಸಹಾಯ ಮಾಡೋಕ್ಕೆ ಅನ್ನೋ ಥರ ಆಗುತ್ತೆ. ಸೊ ದೇವರಿಂದ ಸಾಧ್ಯ ಸಹಾಯ ಮಾಡೋದಕ್ಕೆ ಏನು ಸಾಧ್ಯ? ಸಾಲ ಮಾಡದಿರೋ ಥರ ದೇವರಿಂದ ನಮ್ಮನ್ನು ಅಭಿವೃದ್ಧಿ ಪಡಿಸೋದಕ್ಕೆ ಖಂಡಿತವಾಗ್ಲೂ ಸಾಧ್ಯ. ಸೊ ಯೋಚನೆ ಮಾಡಬೇಡಿ, ಸಾಲ ಮಾಡಬೇಡಿ, ಯಾವ ಸಾಲ ತೆಗೆದುಕೊಳ್ಬೇಡ್ರಿ. ದೇವರು ಖಂಡಿತವಾಗ್ಲೂ ನಿಮ್ಮನ್ನು ಆಶೀರ್ವದಿಸ್ತಾರೆ. ಬೇಡ್ರಿ ದೇವ್ರೆ, ಈ ವಾಕ್ಯದ ಪ್ರಕಾರ ನಾನು ಸಾಲ ಕೊಡಬೇಕು ದೇವರೇ, ಸಾಲ ತೆಗೆದುಕೊಳ್ಬಾರ್ದು ಅಂತ ಏನು ಮಾಡ್ರಿ, ದೇವ್ರ ಹತ್ರ ಮೊರೆ ಇಡ್ರಿ. ನಿಮ್ಮನ್ನು ಸಾಲ ಕೊಡುವರಾಗಿ ನಿಮ್ಮ ಆಶೀರ್ವದಿಸ್ತಾರೆ. ಮತ್ತು ನಿಮ್ಮ ಕರಗಳು ಯಾವಾಗಲೂ ಕೂಡ ಕೊಡುವಂಥ ಕರಗಳಾಗಿರ್ತಾರೆ. ಓಕೆನಾ? ಸೊ ದೇವರು ನಿಮ್ಮನ್ನು ಆಶೀರ್ವದಿಸ್ಲಿ. ಇನ್ನು ಮೂರನೇದಾಗಿ ಹೇಳ್ತಾರೆ, ಅನೇಕ ಜನಾಂಗಗಳ ಮೇಲೆ ಅನೇಕ ಜನಾಂಗಗಳ ಮೇಲೆ ನೀವು ದೊರೆತನ ಮಾಡ್ತೀರಾ, ಅವರು ನಿಮ್ಮ ಮೇಲೆ ಏನು ಮಾಡಲ್ಲ, ದೊರೆತನ ಮಾಡುವುದಿಲ್ಲ. ಅದರ್ಥ ಏನು ಗೊತ್ತಾ? ದೇವರ ಚಿತ್ತಕ್ಕೆ ತಕ್ಕ ಹಾಗೆ ನಡೆದ್ರೆ ನಮ್ಮ ಮೇಲೆ ಯಾವ ಶತ್ರುಗಳು ಬರಲ್ಲ. ಸೊ ದೇವರ ಚಿತ್ತಕ್ಕೆ ವಿರುದ್ಧವಾಗಿ ನಡೆದ್ರೆ ನಮ್ಮ ಮೇಲೆ ಯಾವಾಗ ಬೇಕಾದರೂ ಶತ್ರುಗಳು ಬರ್ಬೋದು. ಶತ್ರುಗಳಂದ್ರೆ ಮನುಷ್ಯರ ಕ್ರಿಯೆಗಳು, ಸೈತಾನನ ಕ್ರಿಯೆಗಳು, ಮಾಟ ಮಂತ್ರಗಳು ಯಾವಾಗ ಬೇಕಾದರೂ ಕೆಲಸ ಮಾಡ್ಬೋದು. ಯಾಕಂದರೆ ನೀವು ಅನ್ಕೋಬೋದು, ಬ್ರದರ್ ನಾನು ದೇವರಿಂದ ಹಿಂದಿರುಗಿ ಹೋಗಿ ತುಂಬ ದಿವಸ ಆಯಿತು, ನಾನು ಚೆನ್ನಾಗಿದ್ದೀನಿ, ನನಗೆ ಯಾವ ಸಮಸ್ಯೆ ಇಲ್ಲ ಅಂತ. ಆದರೆ ಶತ್ರು ಯಾವಾಗ ನಿಮ್ಮ ಮೇಲೆ ಬರ್ತಾನಂತ ಹೇಳೋಕ್ಕಾಗಲ್ಲ. ಸೊ ದೇವರ ಕರಗಳಲ್ಲಿದ್ದರೆ ನೀವು ಮರೆಯಾಗಿರ್ತೀರ. ಸೊ ಯೋಚನೆ ಮಾಡಿ, ದೇವರ ಕರ ಬೇಕಾ, ಸೈತಾನನ ಕರ ಬೇಕಾ ಅಂತ. ಯಾಕಂದರೆ ಶತ್ರುಗಳು ನಮ್ಮನ್ನು ಆಳ್ವಿಕೆ ಮಾಡಬಾರ್ದು, ದೊರೆತನ ಮಾಡಬಾರ್ದು. ದೇವರೇ ತನ್ನ ಕೃಪೆಯಿಂದ ನಮ್ಮ ಮೇಲೆ ದೊರೆತನ ಮಾಡುವರಾಗಿರಬೇಕು. ಈ ವಾಕ್ಯದ ಪ್ರಕಾರ ನಿಮ್ಮನ್ನು ದೇವರು ಅಭಿವೃದ್ಧಿಪಡಿಸಲಿ. ಸಾಲ ಕೊಡುವರ ಹಾಗೆ ದೇವರು ನಿಮ್ಮನ್ನು ಕೊಡುವಂಥ ಕರಗಳಾಗಿ ಆಶೀರ್ವದಿಸಲ್ಪಡಲಿ, ಆಶೀರ್ವದಿಸಲಿ. ಮತ್ತು ನೀವು ಅನೇಕ ಜನಾಂಗಗಳಿಗೆ ದೊರೆತನ ಮಾಡುವರಾಗಿ ಆಶೀರ್ವದಿಸಲಿ. ಈ ವಾಕ್ಯದ ಪ್ರಕಾರ ದೇವರು ನಿಮ್ಮೆಲ್ಲರನ್ನ ಆಶೀರ್ವದಿಸಲಿ. ನಾವೊಂದು ಚಿಕ್ಕ ಪ್ರಾರ್ಥನೆ ಮಾಡಿ ಮುಗಿಸೋಣ. ಸ್ತುತಿಗಳ ಅರಸನಾದ ಪರಿಶುದ್ಧ ಕರ್ತನೆ, ಈ ವಾಕ್ಯದ ಪ್ರಕಾರ ಈ ವಾಕ್ಯವನ್ನು ಆಶೀರ್ವದಿಸಿದ್ರೆ ಅದಕ್ಕಾಗಿ ಸ್ತೋತ್ರ. ಈ ವಾಕ್ಯವನ್ನು ಕೇಳಿದಂಥ ಪ್ರತಿಯೊಬ್ಬರನ್ನ ಆಶೀರ್ವದಿಸಿರಿ. ಪ್ರತಿಯೊಬ್ಬರು ದೇವರೇ ಸಾಲ ಕೊಡುವಂತೆ ಪ್ರತಿಯೊಬ್ಬರನ್ನ ಅಭಿವೃದ್ಧಿಪಡಿಸಿರಿ, ಸಾಲ ತೆಗೆದುಕೊಳ್ಳದಂತೆ ಪ್ರತಿಯೊಬ್ಬರ ಅಗತ್ಯತೆಗಳನ್ನು ಪೂರೈಸಿರಿ, ಪ್ರತಿಯೊಬ್ಬರ ಕೊರತೆಗಳಿಂದ ಬಿಡುಗಡೆಗೊಳಿಸಿರಿ. ಮತ್ತು ಯಾವ ಶತ್ರುವಿನ ಕ್ರಿಯೆಗಳು ನಿನ್ನ ಮಕ್ಕಳಿಗೆ ಉಂಟಾಗದಂತೆ ನಿನ್ನ ಮಕ್ಕಳನ್ನು ಸುರಕ್ಷಿತವಾಗಿ ಕಾಪಾಡಿ. ಎಲ್ಲ ಕೃಪೆಗಳನ್ನು ನಿನ್ನ ಮಕ್ಕಳಿಗೆ ಕೊಟ್ಟು ಆಶೀರ್ವದಿಸಿರಿ. ಎಲ್ಲ ರೀತಿಯ ಸಂಕಟಗಳಿಂದ ಬಿಡಿಸಿರಿ, ಆಶೀರ್ವದಿಸಿರಿ. ಹಾಗೆ ಮಾಡಿದ ಕೃಪೆಗಾಗಿ ಸ್ತೋತ್ರ. ಎಲ್ಲ ಸ್ತುತಿ, ಘನ, ಮಾನ, ಮಹಿಮೆ ನಿಮ್ಮೊಬ್ಬರಿಗೆ ಅರ್ಪಿಸಿ ಯೇಸುವಿನ ಪವಿತ್ರ ನಾಮದಲ್ಲಿ ಬೇಡಿಕೊಳ್ಳುತ್ತೇನೆ ಪರಲೋಕದ ತಂದೆ. ಆಮೇನ್, ಆಮೇನ್, ಆಮೇನ್. ದೇವರು ನಿಮ್ಮೆಲ್ಲರನ್ನ ಆಶೀರ್ವದಿಸಲಿ. God bless you all.